So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಅನ್ನುವಂಥದ್ದು ಒಂದು ಬಿಗ್ ರಿಯಾಲಿಟಿ ಶೋ. ಬರೀ ನಮ್ಮಲ್ಲಿ ಮಾತ್ರ ಅಲ್ಲ, ಬೇರೆ ಲ್ಯಾಂಗ್ವೇಜಲ್ಲಿ ಕೂಡ ಅಷ್ಟೇ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದೆ. ಒಂದಿಷ್ಟು ಜನ ಪ್ರೀತಿ ಸಂಪಾದನೆ ಮಾಡಿದೆ, ಹಾಗೆ ಕೂಡ ಹೇಟ್ ಕೂಡ ಇದೆ, ಇದ್ದಿದ್ದೇ ಅದು, ಓಕೆನಾ? ಬಟ್ ಸ್ಟಿಲ್ ಏನಪ್ಪ ಅಂದರೆ ಈ ಬಿಗ್ ಬಾಸ್ ಶುರು ಆಗ್ತಿದೆ ಅಂದರೆ ಒಂದಿಷ್ಟು ಕ್ರೇಜ್ ಶುರು ಆಗುತ್ತೆ, ಅದರಲ್ಲೂ ಕೂಡ ರೂಮರ್ಸ್ ಚೆನ್ನಾಗಿ ಗಬ್ಬುತ್ತೆ, ಓಕೆನಾ? ಬಟ್ ಇಷ್ಟು ಸಲ ಒಂದು ಪಾಸಿಟಿವ್ ಆಗಿ ಅದರಲ್ಲೂ ಕೂಡ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಇದ್ರ ಬಗ್ಗೆ ನಡೀತಾ ಇತ್ತು. ಬಟ್ ಈ season Bigg Boss season eleven ಬಗ್ಗೆ ಒಂದಿಷ್ಟು ನೆಗೆಟಿವಿಟಿ ಜಾಸ್ತಿ ಆಗ್ತಾ ಇರುವಂಥದ್ದು. ಸೀಸನ್ ಶುರುವಾಗಿಂದ ಮುಂಚೆನೇ ಇಷ್ಟಿದೆ, ಶುರು ಆದಮೇಲೆ ಏನಾಗುತ್ತೆ ಏನು ಕತೆ ಅಂತ ಕಾದು ನೋಡ್ಬೇಕಷ್ಟೇ. ಫಸ್ಟ್ ಏನಪ್ಪ ಅಂದರೆ ಸುದೀಪ್ ಅಣ್ಣ ಹೋಸ್ಟ್ ಮಾಡ್ತೀನಿ ಅನ್ನೋದು ಬಂತು, ಇನ್ನೊಬ್ರು ಇಬ್ಬರು ಹೆಸರು ಬಂತು, ರಮೇಶ್ ಅರವಿಂದ್ ಸರ್ ಮತ್ತು ರಕ್ಷ ರಿಷಬ್ ಶೆಟ್ಟಿ ಅವರಿಬ್ಬರದ್ದು ಬಂತು. ಸೊ ಅವರಿಬ್ಬರು ಕೂಡ ಮಾಡ್ತಿಲ್ಲ, ಸುದೀಪ್ ಅಣ್ಣನ ಮಾಡ್ತೀವಿ ಅಂತ ನಾವು ವಿಡಿಯೋ ಎಲ್ಲ ಮಾಡಿದ್ವಿ. ಅದಾದಮೇಲೆ ಒಂದು ಶಾಕಿಂಗ್ ನಮಗೆ ಕಾದಿತ್ತು. ಏನಪ್ಪ ಅಂದರೆ ಸುದೀಪ್ ಅಣ್ಣ ಪ್ರೆಸ್ ಮೀಟಲ್ಲಿ ಅವ್ರು ಮಾತಾಡಿದಂಥ ಮಾತು ಹೇಗಿತ್ತು ಅಂದರೆ, ನಾನು ಬಿಗ್ ಬಾಸ್ ಸೀಸನ್ ಲೆವೆನ್ನ ಹೋಸ್ಟ್ ಮಾಡ್ತಿಲ್ಲ ಅನ್ನೋ ರೀತಿನೇ ಕನ್ಫರ್ಮ್ ಆ ರೀತಿನೇ ಇತ್ತು ಅದು. ಬಟ್ ಅವರೇ ಹೋಸ್ಟ್ ಮಾಡ್ತಿದ್ದಾರೆ. ಬಟ್ ಅಲ್ಲಿ ಒಂದು ವಿಷಯ ಗೊತ್ತಾಗಿದ್ದೇನೆಂದರೆ ಅಸಮಾಧಾನ ಇದೆ ಬಿಗ್ ಬಾಸ್ ಟೀಮ್ ಮೇಲೆ. ಪ್ರೀವಿಯಸ್ ಸೀಸನ್ ಕೂಡ ಹೇಳಿದ್ವಿ, ಲಾಸ್ಟ್ ಲಾಸ್ಟ್ ನಮ್ಗೆ ಕೂಡ ಅದೇ ರೀತಿ ಬಂದಿದ್ದಂಥದ್ದು. ಸಿಕ್ಕಾಪಟ್ಟೆ ಮಾತುಕತೆ ಆಗ್ತದೆ ಸುದೀಪ್ ಅಣ್ಣಂಗೂ ಮತ್ತು ಬಿಗ್ ಬಾಸ್ ಟೀಮ್ ಅವ್ರಿಗೂ ಅಂತ ಕೂಡ. ಸೊ ಅದು ಇಲ್ಲಿ ಗೊತ್ತಾಗ್ತದೆ. ಸೊ ಅಂತ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಮೇ ಬಿ ಇದು ಲಾಸ್ಟ್ ಸೀಸನ್ ಆದರೂ ಆಗ್ಬೋದೇನೋ, ಕಾದು ನೋಡಬೇಕು. ಬಟ್ ಇವಾಗ ಕನ್ಫರ್ಮ್ ಆಗಿದೆ ಅವರೇನೆ ಅಂತ. ಸಿಕ್ಸ್ತ್ ಕೂಡ ಪ್ರೊಮೋ ಶೂಟ್ ಇದೆ. ಸೊ ಹಾಗೆ ಅದ್ರ ಬಗ್ಗೆ ತಯಾರಿಸೋ ಅವಶ್ಯಕತೆ ಇಲ್ಲ. ಆದರೆ ಇವಾಗ ಇನ್ನೊಂದು ವಿಷಯ ಹಬ್ತಾ ಇರುವಂಥದ್ದು ಏನಪ್ಪ ಅಂದರೆ Bigg Boss season eleven cancel ಆಗ್ತಾ ಇದೆ, ಇನ್ನೂ ಲೇಟ್ ಆಗ್ಬೋದು ಇಲ್ಲ ಬರ್ದೇ ಇರ್ಬೋದು ಅನ್ನೋದೆಲ್ಲ ಬರ್ತಾ ಇದೆ. ಇದನ್ನು ಯಾಕೆ ತುಂಬ ಜನ ನಂಬ್ತಿದ್ದಾರೆ ಅಂತ ಕೂಡ ಹೇಳ್ಬಿಡ್ತೀನಿ. ನ್ಯೂಸ್ ಚಾನಲ್ ಕಡೆ ಇದನ್ನು ಅಪ್ಡೇಟ್ ಮಾಡ್ತಿರುವಂಥದ್ದು, ಅದು ಕೂಡ ಒಂದಿಷ್ಟು ಲಾಗಳದು ಅದು ಇದೆಲ್ಲ ಇಟ್ಕೊಂಡು ಮಾತಾಡ್ತಿದ್ದಾರೆ. ನಾನಂತೂ ಒಂದು ಸತಿ ಹೇಳ್ತೀನಿ, ನಮ್ಮಲ್ಲಿ ಯಾವ ರೀತಿ ಕಾನೂನು ಇದೆ, ಏನು ಕತೆ, ಯಾವ ಥರ ರೂಲ್ಸ್ ಫಾಲೋ ಮಾಡ್ತಿರೋ ನಮಗೂ ಕೂಡ ಗೊತ್ತಿದೆ. ಎಲ್ಲ ಸೆಟ್ಲ್ಮೆಂಟ್ ಮಾಡಿದ್ರು ಆಗುತ್ತೆ ಅನ್ನೋ ರೀತಿಯೇ ಇದೆ ನಮ್ಮಲ್ಲಿ, ಓಕೆನಾ? ಸೊ ಎಲ್ಲವೂ ಹಂಗೆ ಆಗದೆ ಇರ್ಬೋದು, ಬಟ್ ಮುಕ್ಕಲ್ವಾಗ ಆಗುತ್ತೆ, ಓಕೆನಾ? ಸೊ ಇವಾಗಿರುವಂಥ ಪ್ರಾಬ್ಲಮ್ ಏನಪ್ಪ ಅಂದರೆ, ಇವಾಗ ಹೇಳ್ತಿರೋದೇನೆಂದರೆ ಬಿಗ್ ಬಾಸ್ ಸೀಸನ್ ಲ ಟೆನ್ದು ಮನೆ ಏನಿತ್ತು, ಆ ಜಾಗ ಗೊತ್ತಲ್ವ ನಿಮಗೆ? ಸೊ ಆ ಪ್ಲೇಸಲ್ಲಿ ಅಲ್ಲಿ ಮಾಡಿರುವಂಥದ್ದು, ಅದನ್ನೆಲ್ಲ ನಿರ್ಮಾಣ ಮಾಡಿರುವಂಥದ್ದು, ಆ ಸೆಟ್ ಹಾಕಿರುವಂಥದ್ದು ಇದು ಅಗ್ರಿಕಲ್ಚರ್ ಲ್ಯಾಂಡ್ ಅಂತೆ. ಸೊ ಅಲ್ಲಿ ಈ ಥರ ಮಾಡೋ ಹಾಗಿಲ್ಲ ಕಮರ್ಷಿಯಲ್ದು ಅಂತೇನೋ ಒಂದು ಇದಾಗಿತ್ತು. ನಿಮ್ಗೆ ಗೊತ್ತಿರೋ ಗೊತ್ತಿದ್ರೆ ಬಿಗ್ ಬಾಸ್ ಸೀಸನ್ ಟೆನ್ನು ತುಂಬ ಕಾಂಟ್ರವರ್ಸಿ ಮಾಡ್ಕೋತು, ಓಕೆನಾ? ಅಂಥದ್ರಲ್ಲಿ ಹುಲಿ ಉಗ್ರದಿತ್ತಲ್ಲ ಅದೊಂದು, ಆ ಟೈಮಲ್ಲಿ ಇನ್ನೊಂದು ಸುದ್ದಿ ಆಗಿತ್ತು. ಏನಪ್ಪ ಅಂದರೆ ಈ ಲ್ಯಾಂಡಲ್ಲಿ ಮಾಡೋ ಹಾಗಿಲ್ಲ, ಇದನ್ನು ಬ್ಯಾನ್ ಮಾಡಿಸ್ತಾರೆ, ಹಾಗೆ ಹೀಗೆ ಏನೇನೋ ಬಂತು, ಓಕೆನಾ? ಬಟ್ ಸ್ಟಿಲ್ ಅದೇನೂ ಆಗಿಲ್ಲ. ಇವಾಗ ಅದೇ ವಿಷಯ ವೈರಲ್ ಆಗ್ತಿರುವಂಥದ್ದು ಏನಪ್ಪ ಅಂದರೆ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಮಾಡಿದ್ದಾರೆ, ಸೊ ಇದು ಅಗೇನೆಸ್ಟ್ ಇಲ್ಲ, ಹಾಗೆ ಹೀಗೆ ಅಂದ್ಕೊಂಡು ಬರ್ತಾ ಇದೆ. ಒಂದ್ಸತಿ ಹೇಳ್ತೀನಿ, ಕ್ಯಾನ್ಸಲ್ ಮಾಡೋದಾಗಿದ್ರೆ ಅಥವಾ ಶೋನ ಸ್ಟಾಪ್ ಮಾಡೋದಾಗಿದ್ರೆ ಆವಾಗಲೇ ಸ್ಟಾಪ್ ಮಾಡ್ತಾಯಿದ್ರು. ಆವಾಗಲೂ ಏನು ಮಾಡಿಲ್ಲ ಅಂದರೆ ಇವಾಗಲೂ ಏನೂ ಆಗಲ್ಲ, ಶೋ ಕಂಟಿನ್ಯೂ ಆಗುತ್ತೆ. ಸಿಕ್ಸ್ತ್ ಸೆಪ್ಟೆಂಬರ್ ಪ್ರೊಮೋ ಶೂಟ್ಗಳೆಲ್ಲ ನಡೀತಾ ಇದೆ. ಸೊ ಹಾಗೆ ತಯಾರಿಸೋ ಅವಶ್ಯಕತೆ ಇಲ್ಲ, ಹಾಗೆ ಸುದೀಪ್ ಅಣ್ಣನೇ ಹೋಸ್ಟ್ ಮಾಡ್ತಿರೋದು ಕೂಡ. ಆ್ಯಂಡ್ ಇವಾಗ ನ್ಯೂಸ್ ಚಾನಲ್ ಏನು ಬರ್ತಿದೆ ಅದು ನಂಬೋ ಅವಶ್ಯಕತೆ ಇಲ್ಲ. ಅದು ಏನೇನು ಬೇರೆ ಬೇರೆ ಸೆಟ್ಲ್ಮೆಂಟ್ ಇದೆ, ಏನು ಕತೆ ಅದನ್ನು ಮಾಡ್ಕೋತಾರೆ, ಅವ್ರು ಆರಾಮಾಗಿ ನಡ್ಸ್ಕೊಂಡು ಹೋಗ್ತಾರೆ. ಅಷ್ಟನ್ನೆಲ್ಲ ಫೈನ್ ನಿಂತು ಅದನ್ನು ಕಟ್ಬಿಟ್ಟು ಆರಾಮಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಷ್ಟೇ, ಓಕೆನಾ? ಸೊ ಹಾಗೆ ತಯಾರಿಸ್ಕೊಳ್ಳೋದು ಬೇಡ. ಇನ್ನೇನೋ ಈ ಮಂತ್ ಎಂಡಷ್ಟು ನಮಗೆ ಕಂಪ್ಲೀಟ್ ಬಿಗ್ ಬಾಸ್ ಶುರು ಕೂಡ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಕಾದ್ ನೋಡೋಣ, ಪ್ರೆಸ್ ಮೀಟ್ ಕೂಡ ಇದೆ ಅಂತಾರೆ, ಅದನ್ನೆಲ್ಲ ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸಿಗೋಣ ಮತ್ತೆ. Thank you guys, love you guys, bye.